ಗುಡ್ ಮಾರ್ನಿಂಗ್, ನಾನ್ ನಿಮ್ಮ ಕುಂದ ಕನ್ನಡಿಗ Sharath Kundapura. ವಿಷಯ ಅಂತ ಅಂದ್ರೆ ಒಡ್ಲಿ ತಗೊಂಬಂಗಿಂದ ಅಂತ ಇಲ್ಲ, ಬಿಸಿ ಬಿಸಿ ಮೂರು ದೋಸೆ ರೆಡಿ ಇದ್ದಿತ್ತು. ಎಂತ ದೋಸೆ ಅಂದ್ರೆ ಉದ್ದಿನ ದೋಸೆ ಅಣ್ಣ, ಓಡ್ ದೋಸೆ ತಮ್ಮ ಆಯ್ತು ಮರ್ರೆ. ನೆಗೆಡ್ಬೇಡಿ, ಲೈಕ್ ಇತ್ತು ಮರ್ರೆ ನಿಮ್ಮ ಅಣೆ. ಬೆಳಗ್ಗೆ ಮುನ್ನೆ ಮಂಡಿ ಕೂದ್ಲು ಕೊಡಿಕೊಂಡು ಎಲ್ಲಿಗೆ ಹೋತಿದ್ದೆ ಅಂದ್ರೆ ಹೇಳ್ರೆ ಚೌರು ಮಾಡೋಕ್ ಮರ್ರೆ. ಮಂಡಿ ಕೂದ್ಲು ನೇರದ ಕೆಮ್ಮಿ ಬೀಳುವರೆ ಬಂದಿತ್ತಪ್ಪ. ಅದಕ್ಕೆ ಇವತ್ತು ಕಟಿಂಗ್ ಮಾಡು ಅಂತ ಹೇಳಿ ಹೋದ್. ಹಂಗ್ ಬಂದ್ ಹಿಂಗ್ ಬಂದ್ ಆ ಚುಡ್ಕಿ ಈ ಚುಡ್ಕಿ ಕಡೆಗೆ ಒಂದ್ ಕಟಿಂಗ್ ಶಾಪಿಗೆ ಬಂದೆ ಮರ್ರೆ. ಇದೇ ಲೈಕ್ ತಮ್ಮಗ ಆಯ್ತಪ್ಪ. ಕಡಿಕಂಡ್ರೆ ಅಂತ ಇಲ್ಲಿ ಪರಿಗೂ ಕನ್ನಡ ಬತ್ತಿಲ್ಲ ಮರ್ರೆ ಅಂತ ಸಾವತೆ. ಸಲಿ ಸಮ ಕೂದ್ಲೆಲ್ಲ ಸಣ್ಣಗೆ ಮಾಡಿ ಪೂರ್ತಿ ಶಿಸ್ತೆ ಕಟಿಂಗ್ ಮಾಡಕ್ಕೆ ಅಂತಕಂದ್ರೆ ಬರು ತಿಂಗಳ ಊರಿಗೆ ಬದಿ ಹೋಯ್ಕ್ ಮರ್ರೆ. ಕಡೆ ಊರಿಗೆ ಅಮ್ಮ ಮನೆ ಸೇರ್ದಿರ್ ಕಷ್ಟು ಇದು ನಮ್ಮನೆ ಗಂಡ ಅಲ್ಲ ಅಂತ. ಇವ್ರ ಹೆಸರು ಶಾಹಿದ್ ಬಾಯ್ ಅಂತ ಹೇಳಿ. ನಾ ಕೂಕೊಂಡೆ ಕೂಡ ಮಂಡಿ ಸಮ ನೀರ್ ಹೊಡ್ ಶುರು ಮಾಡ್ರಪ್ಪ ಮರ್ರೆ. ನಾನು ಒಳ್ಳೆ ನೀರ್ ಕಾಕಿ ಕಂಡ ಕೂಕೊಂಡಿದ್ದೆ ಮರ್ರೆ ಚಳಿ ಹಿಡ್ದು. ಇವ್ರು ನೀರ್ ಹೊಡೆದ್ ಪೋರ್ಸಿಗ್ ಮೂಗ ಗರ್ತತ್ತ ಬ್ಯಾಡ. ಈ ಕೂದ್ಲೆಲ್ಲ ಮೂಗ್ ಮೇನೆ ಕಣ್ಣು ಮೇನೆ ಕೆನ್ನಿ ಮೇನೆಲ್ಲ ಇತ್ತು ಮಾರ. ಒಂದ್ ನಮ್ನಿ ಅಲವರ್ಕೆ ಅದಾಗಿತ್ತು, ನನಗೆ ಸಿಟ್ಟೇ ಬಂದಿತ್ತು ಕಾಣಿ. ಈ ಬೆಂಗಳೂರು ನೀರಿಂದ ಹ್ಯಾಂಗರು ಮಾಡಿ ನನ್ ಕೂದ್ಲ ಕಾಪಾಡ್ಕಣಿಕೆ ಅಂದಳಿಕೆ ಸಮ ಹತ್ತಿಡ್ದು ಶಾರ್ಟ್ ಮಾಡಿಸಿದ ಮರ್ರೆ ಈ ಸಲ ಕಟಿಂಗ್. ನಂಗೆ ಕಟಿಂಗ್ ಹಂಗಾಯ್ಕ ಹಿಂಗಾಯ್ಕ ಅಂದೇಳಿ ಬೆಳೆ ಮುನ್ನೆ ಇವ್ರು ಮಂಡಿ ಮೆದ್ಲೆಲ್ಲ ಅಲ್ಲಾಡಿಸಿ ಬಿಟ್ಟಿದೆ. ಯಾರು ಚೂರು ಬೇಜಾರು ಮಾಡ್ಕೊಂಡೆ ಲೈಕ್ ಮಾಡಿ ಕಟಿಂಗ್ ಮಾಡಿ ಕೊಟ್ಟಿರ್ ಮಾರ್ರೆ ನನಗೆ. ಕಾಣಿ ನೀವು ಹೆಣ್ಮಕ್ಳು ಆ ಬ್ಯೂಟಿ ಪಾರ್ಲರಿಗೆಲ್ಲ ಹೋಗಿ ಸಾವಿರ ರೂಪಾಯಿ ಹಾಳು ಮಾಡ್ತೀರಿ. ನಮ್ದು ಕಾಣಿ ನೂರೈವತ್ತು ರೂಪಾಯಿ ಕಟಿಂಗ್, ಲುಕ್ಕೇ ಚೇಂಜ್. ಕಟಿಂಗ್ ಮಾಡೋದು ಅವ್ರು ಮರೆ ಸಾಕಾದ್ ನನಗೆ. ಎಂತರ ಒಂದು ಹೈ ಪ್ರೋಟೀನ್ ಬೇಕನ್ನಳಿಕೆ ಒಂದು ಕಬ್ಬಿನ ಹಾಲು ಕುಡು ಶುರು ಮಾಡಿದೆ ಕಾಣಿ. ಒಂದು ಗ್ಲಾಸ್ ಕಬ್ಬಿನ ಹಾಲು ಏರ್ಸ್ಕೊಂಡು ಈಚೆ ಬದಿ ಕಾಂತೆ ಮರೆ ಮಳೆ ಶುರುವಾಯಿಲ್ಲ. ಕೈನ ಮನೆ ಹೋಪದೆ ಹಂಗ ಗಂಟಿ ಅಂದ್ರೆ ಒಂದಾಯ್ತು ಮರ್ರೆ. ಮ ಹೊಸು ಹತ್ತು ಬೇಡ ಕಡಿಗೆ ಇನ್ನೆಂತ ಮಾಡುದು ಅಂದೇಳಿ ಅಲ್ಲೇ ಒಂದು ಎಗ್ ರೈಸ್ ಅಂಗಡಿ ಒಂದು ಚಿಕನ್ ಫ್ರೈಡ್ ರೈಸ್ ತಕೊಂಡೆ. ನನ್ನ ಫಾಲೋವರ್ಸ್ ಒಬ್ರು ಮರೆ ನಿಮ್ಮ ಮಾತು ವಿಡಿಯೋ ಸ್ಟೈಲ್ ಕಂಟೆಂಟ್ ಎಲ್ಲ ಬೇರೆ ಕಾಪಿ ಮಾಡ್ತಿದ್ರು ಅಂತ ಹೇಳ್ತಿದ್ರು ಮರೆ. ಅವ್ರು ಕಾಪಿಯರು ಮಾಡ್ಲಿ ಚಾರು ಮಾಡ್ಲಿ ಒರಿಜಿನಲ್ ಒರಿಜಿನಲ್ ಮರ್ರೆ. ನನ್ನ ಬತ್ತಳಿಕೆಯಲ್ಲಿ ಭಯಂಕರ ಕಂಟೆಂಟ್ ಎಲ್ಲ ಇತ್ತು. ನೀವು ಕಣ್ಮುಚ್ಕ ಫಾಲೋ ಮಾಡ್ರಲ್ಲ ಮರ್ರೆ ಪಟ ಪಟ.